ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Pulse of public, ನಾನು ನಿಮ್ಮ ಶಯಾನ್. ಸ್ನೇಹಿತರೆ, ದಿನಾಂಕ ಎಂಟು ಅಂದರೆ ನಾಳೆ ಬಹಳ ದೊಡ್ಡ ಮಟ್ಟದಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಸಚಿವರು, ಶಾಸಕರು ಫ್ರೀಡಂ ಪಾರ್ಕ್ನಲ್ಲಿ ಸೇರಲಿದ್ದಾರೆ. ದೊಡ್ಡ ಮಟ್ಟದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ವಿಪಕ್ಷ ನಾಯಕರಾದ Rahul Gandhi ಕೂಡ ಆಗಮಿಸಲಿದ್ದಾರೆ. ಮತ್ತು ಯಾವ ಯಾವ ಕಾರಣಕ್ಕೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಅಂದರೆ, ಚುನಾವಣೆಯಲ್ಲಿ ನಡೆದ ಮತ ಕಳ್ಳತನದ ಕುರಿತು Rahul Gandhi ಇತ್ತೀಚೆಗೆ ಸದನದಲ್ಲಿ ಭಾರ ಭಾರಿ ಜೋರಾಗಿ ಒಂದಿಷ್ಟು ಧ್ವನಿಯನ್ನ ಎತ್ತಿರ್ತಾರೆ. ಒಂದಿಷ್ಟು ಮೂಲಗಳ ಇರಬೇಕು ಎಂದು ಬಿಜೆಪಿ ಪಕ್ಷದ ವಾದ ಇದ್ದರೂ Rahul Gandhi ಅವರು ಇವತ್ತು ಕೇವಲ ಒಂದರಿಂದ ಒಂದು ಒನ್ ಒಂದು ಗಂಟೆ ಹದಿನಾಲ್ಕರಿಂದ ಹದಿನೈದು ನಿಮಿಷದ ಕುರಿತು ಪ್ರೆಸ್ ಕಾನ್ಫರೆನ್ಸ್ ಮಾಡುವ ಮುಖಾಂತರ ಒಂದಿಷ್ಟು ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ಮತಗಳ್ಳತನ ಆಗಿದೆ, ಮಹದೇವಪುರ ಕ್ಷೇತ್ರದಲ್ಲೂ ಕೂಡ ಮತಗಳ್ಳತನ ಆಗಿದೆ ಎಂದು ಎನ್ನುವ ಕುರಿತು ಒಂದಿಷ್ಟು ಮಾಹಿತಿಯನ್ನು Rahul Gandhi ಅವರು ಸದನದಲ್ಲಿ ಎಕ್ಸ್ಪೋಸ್ ಮಾಡಿದ್ರು. ಆದರೆ ಯಾವುದೇ ರೀತಿಯ ದಾಖಲೆಗಳು ಇರಲಿಲ್ಲ. ಇದರ ಕುರಿತು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ Rahul Gandhi ಅವರು ಒಂದಿಷ್ಟು ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಕುರಿತು ಒಂದಿಷ್ಟು ವಿಷಯಗಳನ್ನು ನಾನು ಹೇಳ್ತಾ ಹೋಗುತ್ತೀನಿ. ನನ್ನ ಹತ್ರನೂ ಕೂಡ ಒಂದಿಷ್ಟು ದಾಖಲೆಗಳು ಇದೆ. ಸೊ Rahul Gandhi ಫಸ್ಟೇ ಹೇಳ್ತಾರೆ, ಆರು ಆರು ತಿಂಗಳ ಆರು ತಿಂಗಳ ಅಧ್ಯಾಯದಿಂದ ಒಂದಿಷ್ಟು ಡಾಕ್ಯುಮೆಂಟ್ಸ್ನ ನಾವು ಒಟ್ಟುಗೂಡಿ ನಾವು ಇವತ್ತು ಈ ಒಂದು ಕನ್ಕ್ಲೂಷನ್ಗೆ ಬಂದಿದ್ದೀವಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಇಂಟರ್ನಲ್ಸ್ ಪೋಲ್ ಪ್ರಕಾರ ಕಾಂಗ್ರೆಸ್ ಪಕ್ಷವು ಹದಿನಾರು ಸೀಟ್ ಗೆಲ್ಲತ್ತೆ ಅನ್ನೋ ಒಂದು ಆಸೆಯಲ್ಲಿರುತ್ತೆ. ಆದರೆ.
ಕಾಂಗ್ರೆಸ್ ಪಕ್ಷ ಗೆಲ್ಲುವುದ ಗೆಲ್ಲುವುದು ಬರೀ ಖಚಿತವಾಗಿ ಒಂಬತ್ತು ಸೀಟ್ಗಳು. ಅಂದ್ರೆ ಕಾಂಗ್ರೆಸ್ ಪಕ್ಷದ ಲೆಕ್ಕಾಚಾರ ನೋಡಿದ್ರೆ ಹದಿನಾರು ಸೀಟ್ ಗೆಲ್ಬೇಕೆನ್ನೋ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಪಕ್ಷ ಇರುತ್ತೆ. ಆದ್ರೆ ಅವ್ರು ಗೆಲುವು ಸಾಧಿಸೋದು ಬರೀ ಒಂಬತ್ತು ಕ್ಷೇತ್ರಗಳಲ್ಲಿ. ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಕುರಿತು ಮಾತನಾಡುತ್ತಿದ್ದೇನೆ. ತದನಂತರ ಇನ್ವೆಸ್ಟಿಗೇಷನ್ ಮಾಡಿದಾಗ ಬೆಂಗಳೂರು ಸೆಂಟ್ರಲ್ ಬೆಂಗಳೂರು ಸೆಂಟ್ರಲ್ ಬಹಳ ಖಚಿತವಾಗಿ ಗೆಲುವು ಸಾಧಿಸ್ತೀವಿ, ಕಾಂಗ್ರೆಸ್ ಪಕ್ಷದ ಗೆಲುವು ಈ ಒಂದು ಕ್ಷೇತ್ರದಲ್ಲಿ ಸಾಧ್ಯ, ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನಾವು ಗೆಲ್ತೀವಿ ಅನ್ನೋ ಒಂದು ಭರವಸೆ ಕಾಂಗ್ರೆಸ್ ಪಕ್ಷಕ್ಕಿತ್ತು. ಆದ್ರೆ ಬೆಂಗಳೂರು ಸೆಂಟ್ರಲ್ ಅಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ತನ್ನ ಅಧಿಕಾರವನ್ನು ಕಳೆದುಕೊಳ್ಳುತ್ತದೆ. ಸೊ ಯಾರ್ಯಾರು ಈ ಒಂದು ಕ್ಷೇತ್ರದಿಂದ ಲೈಕ್ ಅಭ್ಯರ್ಥಿಗಳು ಬಂದಿದ್ರು ಅಂದ್ರೆ ಬಿಜೆಪಿಯಿಂದ ಪಿ ಸಿ ಮೋಹನ್ ಅವರು ನಿಂತ್ಕೊಂಡಿದ್ರು, ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಮನ್ಸೂರ್ ಅಲಿ ಖಾನ್ ರವರು ಸ್ಪರ್ಧಿಸಿದನ್ನು ಕೂಡ ನಾವು ನೋಡಿದ್ವಿ ಸ್ನೇಹಿತರೆ. ಸೊ ಮಹದೇವಪುರ ಒಂದು ಕಾನ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯನ್ನ ಫಸ್ಟ್ ಆಫ್ ಆಲ್ ಕಾಂಗ್ರೆಸ್ ಪಕ್ಷದವರು ಫೋಕಸ್ ಮಾಡ್ತಾರೆ, ಆ ಒಂದು ಸೆಗ್ಮೆಂಟ್ ಅನ್ನ ಫೋಕಸ್ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಚುನಾವಣೆಯಲ್ಲಿ ಟೋಟಲ್ ವೋಟ್ ವೋಟೆಡ್ ಪೋಲ್ಸ್ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಆರು ಲಕ್ಷದ ಇಪ್ಪತ್ತಾರು ಸಾವಿರ ಇನ್ನೂರ ಎಂಟು ವೋಟ್ಗಳು ಇರುತ್ತೆ ಮತ್ತು ಬಿಜೆಪಿ ಪಕ್ಷಕ್ಕೆ ಆರು ಲಕ್ಷದ ಐವತ್ತೆಂಟು ಸಾವಿರ ಒಂಬೈನೂರ ಹದಿನೈದು ವೋಟ್ಗಳು ಬಿದ್ದಿರುತ್ತೆ. ಸೊ ಮಾರ್ಜಿನ್ ನೋಡ್ತಾ ಹೋದ್ರೆ ಮೂವತ್ತೆರಡು ಸಾವಿರದ ಏಳ್ನೂರ ಏಳು ಸೀಟ್ಗಳ ಮಾರ್ಜಿನ್, ಅಂದ್ರೆ ವೋಟ್ಗಳ ಮಾರ್ಜಿನ್ ಇರುತ್ತೆ. So Mahadevapura assembly constituency, particularly Mahadevapura ಕಾನ್ಸ್ಟಿಟ್ಯೂಯೆನ್ಸಿನ ತೆಗೆದುಕೊಂಡ್ರೆ ಒಂದ್ ಲಕ್ಷದ ಹದಿನೈದು ಸಾವಿರ ಐನೂರ ಅರವತ್ತಾರು. ಸೊ ಕಾಂಗ್ರೆಸ್ ಪಕ್ಷದ ವೋಟ್ಗಳಿದು ಒಂದು ಲಕ್ಷದ ಹದಿನೈದು ಸಾವಿರ ಐನೂರ ಎಂಬತ್ತಾರು ಕಾಂಗ್ರೆಸ್ ಪಕ್ಷಕ್ಕೆ ಬಿದ್ದಿರತ್ತೆ. ಸೊ ಸೆಕೆಂಡರಿ ಬಂದ್ರೆ ಬಿಜೆಪಿಗೆ ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಆರ್ನೂರ ಮೂವತ್ತೆರಡು ಮತಗಳು ಬಿಜೆಪಿ ಪಕ್ಷಕ್ಕೆ ಬಿದ್ದಿರತ್ತೆ. ಸೊ ಈ ಒಂದು ಗೆಲುವಿನ ಮಾರ್ಜಿನ್ ಏನಿದೆ ಒಂದು ಲಕ್ಷದ ಹದಿನಾಲ್ಕು ಸಾವಿರ ನಲ್ವತ್ತಾರು ಈ ಗೆಲುವಿನ ಮಾರ್ಜಿನ್ ಆಗಿರುತ್ತೆ. ಸೊ ಈ ವ- ಈ ಎಕ್ಸ್ಕ್ಲೂಸಿವ್ ಡೇಟಾ ಬಂದ್ಬಿಟ್ಟು ಬರೀ ಮಹದೇವಪುರ ಕಾನ್ಸ್ಟಿಟ್ಯೂಯೆನ್ಸಿ ಬಗ್ಗೆ ನಾನು ಹೇಳಿದ್ದು. ಸೊ ಒಂದ್ ಲಕ್ಷದ ಹದಿನಾಲ್ಕು ಸಾವಿರದ ನಾ ನಲ್ವತ್ತಾರು ಮಹದೇವಪುರ ಕಾನ್ಸ್ಟಿಟ್ಯೂಯೆನ್ಸಿ ಕುರಿತು ಆ ಒಂದು ಸೆಗ್ಮೆಂಟ್, ಆ ಒಂದು ಒಂದ್ ಲಕ್ಷದ ಹದಿನಾಲ್ಕು ಸಾವಿರ ಸಾವಿರದ ನಲ್ವತ್ತಾರು ವೋಟ್ಗಳಿಂದ ಮಹದೇವಪುರದಲ್ಲಿ ಕಾಂಗ್ ಅಂದ್ರೆ ಬಿಜೆಪಿ ಪಕ್ಷ ಗೆಲ್ಲತ್ತೆ ಅಂತ ಆ, ಈ ಈ ಚುನಾವಣೆಯ ರಿಪೋರ್ಟ್ ಹೇಳುತ್ತೆ. So the truth is hidden ಅಂತ ಒಂದು ಒಂದು ದಾಖಲೆ ಇದೆ. So lack of entries in the voter list have to be manually check by one by one. ಮತ್ತೆ Rahul Gandhi ಅವರು ಇನ್ನೊಂದು ಸ್ಲೈಡ್ ಅನ್ನ ತೋರಿಸ್ತಾ ಹೋಗ್ತಾರೆ. There were one lakh two fifty vote ಚೋರಿ ಅಂತ. ವೋಟ್ ಚೋರಿ ಅಂತ ಹೇಳಿದ್ರೆ ಮತಗಳ್ಳತನ ಅಂತ ಅರ್ಥ. ಸೊ ಐದು ಫೈವ್ ಟೈಪ್ಸ್ ಆಫ್ ವೋಟ್ ಚೋರೀಸ್ ಯಾವ್ದ್ಯಾವ್ದಿತ್ತು ಅಂತ ಹೇಳಿದ್ರೆ, ಡೂಪ್ಲಿಕೇಟ್ ವೋಟರ್ಸ್ ಆಗಿರ್ಬೋದು, fake and invalid addresses, bulk voters in single address, invalid photos, misuse of form six. ಇವೆಲ್ಲ ಒಂದು ದಾಖಲೆಗಳನ್ನ Rahul Gandhi ಅವರು ಬಿಡುಗಡೆ ಮಾಡಿರೋದು. ಸೊ ಡೂಪ್ಲಿಕೇಟ್ ವೋಟರ್ಸ್ ನೋಡ್ತಾ ಹೋದ್ರೆ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು, ಫೇಕ್ ವೋಟರ್ ಐಡಿಸ್ ಮತ್ತೆ ಇನ್ವ್ಯಾಲಿಡ್ ಅಡ್ರೆಸ್ಸಸ್ ಬಂದ್ಬಿಟ್ಟು ನಲ್ವತ್ತು ಸಾವಿರದ ಒಂಬತ್ತು. ಸೊ ನಲ್ವತ್ತು ಸಾವಿರದ ಒಂಬತ್ತು ಇದರ ಅಂಕಿಅಂಶ ಆಗಿದೆ. Bulk voter I Ds in a single address, ಒಂದು ಸಿಂಗಲ್ ಅಡ್ರೆಸ್ ಮೇಲೆ ಎಷ್ಟು ವೋಟರ್ಸ್ ವೋಟರ್ಸ್ ಇದ್ದಾರೆ ಅಂತ ಹೇಳಿದ್ರೆ ಹತ್ತು ಸಾವಿರದ ನಾನ್ನೂರ ಐವತ್ತೆರಡು. ಸೊ ಇನ್ವ್ಯಾಲಿಡ್ ಫೋಟೋಗ್ರಫೀಸ್ ಅಂದರೆ ಇನ್ವ್ಯಾಲಿಡ್ ಫೋಟೋಸ್ ಏನಿದೆ ನಾಲ್ಕು ಸಾವಿರದ ನೂರ ಮೂವತ್ತೆರಡು ಇರುವುದನ್ನು ಕೂಡ ನಾವು ಗಮನಿಸಬಹುದು. Misuse of form six, so form ಸಿಕ್ಸ್ನ misuse ಮೂವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೆರಡು. ಟೋಟಲ್ ನೋಡ್ತಾ ಹೋದರೆ ಇವೆಲ್ಲ duplicate voters, fake and invalid addresses, bulk voters in single address, invalid photos, misuse of form six, ಇವೆಲ್ಲ ಐದು ಥರದ ವೋಟ್ ಚೋರಿ ಅಂತ ಏನು ಕಾಂಗ್ರೆಸ್ ಪಕ್ಷದವರು ಒಂದು ಒಂದು ಆರೋಪ ಮಾಡ್ತಿದ್ದಾರೆ. ಅದಕ್ಕೆ ಒಂದು ಲಕ್ಷದ ಇನ್ನೂರ ಐವತ್ತು ಇದರ ಟೋಟಲ್ ಕೌಂಟ್ ಆಗಿದೆ. ನಂತರ ಡೂಪ್ಲಿಕೇಟ್ ವೋಟರ್ ಐಡಿಸ್ ಬಗ್ಗೆ ಹೇಳ್ತಿದೆ, ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು ಅಂತ ಡೂಪ್ಲಿಕೇಟ್ ವೋಟರ್ ಐಡಿಸ್ ಬಗ್ಗೆ ಹೇಳ್ತಿದೆ. ಸೊ ಸೇಮ್ ಸೇಮ್ ವೋಟರ್ಸ್ ಏನಿದ್ದಾರೆ ಅವರು ಮತ್ತೆ ಮತ್ತೆ ಮಲ್ಟಿಪಲ್ ಟೈಮ್ಸ್ ಏನಾಗ್ತಾರೆ, ಅವ್ರು ರಿಪೀಟ್ ಆಗ್ತಾ ಹೋಗ್ತಾರೆ. ಸೊ ನನ್ನ ಹತ್ರ ಇರೋ ಈ ದಾಖಲೆಗಳನ್ನ ಸ್ಕ್ರೀನ್ ಮೇಲೂ ಕೂಡ ಡಿಸ್ಪ್ಲೇ ಮಾಡಿರ್ತೀನಿ, ಅದನ್ನು ಕೂಡ ನೀವು ನೋಡಬಹುದು. ಈಗ ಎಕ್ಸಾಂಪಲ್ ಒನ್ ಅನ್ನ ಕೊಟ್ಟಿರ್ ಕೊಟ್ಟಿರ್ತಾರೆ. ಗುರುಕಿರತ್ ಸಿಂಗ್ ದಂಗ್ ಅಂತ ಓರ್ವ ವ್ಯಕ್ತಿಯ ಹೆಸರು. ಸೊ ಬೂತ್ ನಂಬರ್ ನೂರ ಹದಿನಾರಲ್ಲಿ ಅವರ ವೋಟ್ ಇರುತ್ತೆ. ಬೂತ್ ನಂಬರ್ ನೂರ ಇಪ್ಪತ್ನಾಲ್ಕಲ್ಲೂ ಕೂಡ ಅವರ ವೋಟ್ ಇರುತ್ತೆ. ಬೂತ್ ನಂಬರ್ ನೂರ ಇಪ್ಪತ್ತೈದಲ್ಲೂ ಕೂಡ ಅವರ ವೋಟ್ ವೋಟ್ ಇರುತ್ತೆ. ತದನಂತರ ಬೂತ್ ನಂಬರ್ ನೂರ ಇಪ್ಪತ್ತಾರಲ್ಲೂ ಕೂಡ ಅವರ ವೋಟ್ ಇರುವುದನ್ನು ಕೂಡ ನಾವು ನೋಡ್ಬೋದು ಸ್ನೇಹಿತರೆ. ಸೊ ಇವೆಲ್ಲ ಬಂದ್ಬಿಟ್ಟು special revision of fourth April twenty twenty four. So ಈ ಸೋರ್ಸ್ ಏನಿದೆ, special summary revision of April fourth two thousand twenty four, ಅಂದರೆ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆ ಏನು ನಡೀತು ಆ ಆಧಾರದ ಮೇಲೆ ತೆಗೆದುಕೊಂಡಿರುವ ಡೇಟಾಗಳು. ತದನಂತರ ಬರೋದಾದರೆ ಸೇಮ್ ವೋಟರ್ಸ್ ಮತ್ತು ಮಲ್ಟಿಪಲ್ ಟೈಮ್ಸ್ ಅಂತ ಬಂದರೆ example two, same EPIC I ಡಿಯಿಂದ ಒಂದಿಷ್ಟು ವೋಟರ್ಗಳನ್ನು ನಾವು ನೋಡ್ಬೋದಾಗಿದೆ. ಫಾರ್ ಎಕ್ಸಾಂಪಲ್ ಆದಿತ್ಯ ಶ್ರೀ ಶ್ರೀವಪುರ, ಸೊ ಇವರ ಐ ಡಿಸ್ ಕೂಡ ಮಲ್ಟಿಪಲ್ ಟೈಮ್ಸ್ ರಿಪೀಟ್ ಆಗಿರುವುದು ಎಕ್ಸಾಂಪಲ್ ಅನ್ನು ಕೂಡ ಸ್ಟೇಟ್ ಮಾಡಲಾಗಿದೆ. ಇವರ ಬೂತ್ ಸಂಖ್ಯೆಗಳು ಮತ್ತೆ ನಾನೂರ ಐವತ್ತೆಂಟು ಬೂತ್ ನಂಬರಲ್ಲಿ, ನಾನೂರ ಐವತ್ತೊಂಬತ್ತು ಬೂತ್ ನಂಬರಲ್ಲಿ, ತದನಂತರ ಹದ್ ಐನೂರ ಹದಿಮೂರು ಬೂತ್ ನಂಬರ್ ವಿಶಾಲ್ ಸಿಂಗ್ ಎಂಬ ವ್ಯಕ್ತಿ, ತದನಂತರ ಮುನ್ನೂರ ಇಪ್ಪತ್ತೊಂದು ವಿಶಾಲ್ ಸಿಂಗ್ ಎಂ ಎನ್ನುವ ವ್ಯಕ್ತಿ ಅವ್ರದ್ದೇ ಕೂಡ ಮತ ಇರುವುದನ್ನು ಕೂಡ ನಾವು ನೋಡ್ಬೋದಾಗಿದೆ. ಸೊ ಟೂ ವೋಟ್ಸ್ ಇನ್ ಮಹಾ, ಈ ಒಂದು ವಿಶಾಲ್ ಸಿಂಗ್ ಎನ್ನುವ ಒಂದು ವ್ಯಕ್ತಿ ಬಗ್ಗೆ ಏನ್ ಹೇಳ್ತಿದೆ, ಅವರ ಎರಡು ವೋಟ್ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿರುತ್ತೆ, ಒಂದು ವೋಟ್ ಬಂದ್ಬಿಟ್ಟು ವಾರಣಾಸಿಯಲ್ಲಿರುವುದನ್ನು ಕೂಡ ಈ ದಾಖಲೆ ಮುಖಾಂತರ ನಾವು ನೋಡ್ಬೋದಾಗಿದೆ ಸ್ನೇಹಿತರೆ. ನಂತರ ಫೇಕ್ ಅಡ್ರೆಸ್ ಅಂತ ಬಂದ್ರೆ ನಲ್ವತ್ ಸಾವಿರದ ಒಂಬತ್ತು ವೋಟರ್ಸ್ ಅನ್ನ ನಾವು ನೋಡ್ಬೋದಾಗಿದೆ ಸ್ನೇಹಿತರೆ. Either the address doesn't exist or it's zero ಅಂತ ಕೊಟ್ಟಿದ್ದಾರೆ. ಅಂದ್ರೆ ಆ ಒಂದು ಅಡ್ರೆಸ್ಸೇ ಇರಲ್ಲ, ಆ ಒಂದು ಜಾಗನೇ ಇರಲ್ಲ ಅಂತ ಅಡ್ರೆಸ್ಸಸ್ಗಳನ್ನ ಕೊಟ್ಟಿರೋದು. ಮತ್ತೆ ಆ ಒಂದು ಅಡ್ರೆಸ್ ಕೊಟ್ಟಿದ್ರೆ ಮನೆ ಸಂಖ್ಯೆ ಅಥವಾ ಡೋರ್ ನಂಬರ್ ಝೀರೋ ಅಂತ ಕೊಟ್ಟಿರೋದು, ಹ್ಯಾಶ್ ಟ್ಯಾಗ್ ಅಂತ ಕೊಟ್ಟಿರೋದು, ಇವೆಲ್ಲ ಈ ಒಂದು ದಾಖಲೆಗಳಲ್ಲಿ ನಾವು ನೋಡ್ಬೋದಾಗಿದೆ ಸ್ನೇಹಿತರೆ. ಈ ಒಂದು ಅಡ್ರೆಸ್ಸಸ್ನ ವೆರಿಫೈ ಮಾಡ್ತಾ ಹೋದ್ರೆ ಆ ಅಡ್ರೆಸ್ಸಸ್ ಇಲ್ಲ ಎನ್ನುವ ಒಂದು ಮೂರನೇ ಉದಾಹರಣೆಗಳು ಕೂಡ ನಾವು ನೋಡ್ಬೋದಾಗಿದೆ. ಅಂದ್ರೆ ಹೌಸ್ ನಂಬರ್ ಝೀರೋ ಆಗಿ ಮೂರನೇ ಉದಾಹರಣೆ ನಾವು ನೋಡ್ಬೋದು. ತದನಂತರ bulk voters in single address, ಒಂದೇ ಒಂದು ಜಾಗ ಇಟ್ಕೊಂಡು ಸಾಕಷ್ಟು ವೋಟರ್ಸ್ ಆ ಒಂದು ಜಾಗದ ಒಂದೇ ಒಂದು ಪರ್ಟಿಕ್ಯುಲರ್ ಜಾಗ ಇಟ್ಕೊಂಡು ಆ ಜಾಗದಲ್ಲಿ ಸುಮಾರು ವೋಟರ್ಸ್, ಬಲ್ಕ್ ವೋಟರ್ಸ್ನ, ಮಲ್ಟಿಪಲ್ ವೋಟರ್ಸ್ ಅನ್ನ ತೋರ್ಸೋದು ಕೂಡ ನಾವು ನೋಡ್ಬೋದು. ಹತ್ತು ಸಾವಿರದ ನಾನ್ನೂರ ಐವತ್ತೆರಡು ವೋಟರ್ಸ್ ಅಂದ್ರೆ ten thousand four hundred eight fifty two voters ಅನ್ನ ಒಂದೇ ವೋಟಲ್ಲಿ ನೋಡ್ಬೋದು. ಒಂದೇ ಹೌಸ್ ನಂಬರಿಂದ ಒಂದು ಫಾರ್ ಎಕ್ಸಾಂಪಲ್ ಮೂವತ್ತೈದು ಅಂತ ಹೌಸ್ ನಂಬರ್ ಕೊಟ್ಟಿದ್ದಾರೆ. ಸೊ ಒಂದೇ ಒಂದು ಮೂವತ್ತೈದು ಹೌಸ್ ನಂಬರ್ ಇಟ್ಕೊಂಡು ಎಂಬತ್ತು ವೋಟ್ಗಳನ್ನ ಹಾಕಿರೋದು ಕೂಡ ದಾಖಲೆಗಳು ಇಲ್ಲಿ ನೋಡ್ಬೋದಾಗಿದೆ ಸ್ನೇಹಿತರೆ. ಸೊ ಆ ಒಂದು ಏನಿದೆ ಏಯ್ಟಿ ವೋಟರ್ಸ್ ಏನಿದ್ದಾರೆ ಅದೆಲ್ಲ ಸಿಂಗಲ್ ರೂಮ್ ಹೌಸಸ್ ಅಂತ ಈ ಒಂದು ದಾಖಲೆಗಳನ್ನು ನೋಡ್ಬೋದು. ತದನಂತರ ಇನ್ನೊಂದು ಎಕ್ಸಾಂಪಲ್ ನೋಡಿದ್ರೆ house number seven ninety one ಅಂತ ಒಂದಿದೆ, ಅಲ್ಲಿ ನಲ್ವತ್ತಾರು ವೋಟ್ಸ್ ಇರುವುದನ್ನು ಕೂಡ ನಾವು ಗಮನಿಸಬಹುದು ಈ ದಾಖಲೆಗಳ ಪ್ರಕಾರ. Next bulk voters in single addresses, ಅರವತ್ತೆಂಟು voters one fifty three Bear Club ಕೊಟ್ಟಿದ್ದಾರೆ. ತದನಂತರ ಎಕ್ಸಾಂಪಲ್ ಆರನೇ ಆರನೇ ತಗೊಂತಾ ಹೋದ್ರೆ ಇನ್ವ್ಯಾಲಿಡ್ ಫೋಟೋಗ್ರಫೀಸ್ ನಾಲ್ಕು ಸಾವಿರದ ನೂರ ಮೂವತ್ತೆರಡು ವೋಟರ್ಸ್ದು ಆಗಿದೆ ಅಂತ ಹೇಳ್ಬೋದು. ಫೋಟೋಸ್ ಮೈಕ್ರೋಸೈಸ್ಡ್ ಆಗಿರ್ಬೋದು ಅಥವಾ ಫೋಟೋಸ್ ಇಲ್ಲದೇ ಇರೋ ಇಲ್ಲದೇ ಇರೋದು, ಈ ಥರ ಒಂದು ವೋಟರ್ಸ್ನ ನಾವು ಗಮನಿಸಬಹುದಾಗಿದೆ ಸ್ನೇಹಿತರೆ. ತದನಂತರ ಮಿಸ್ಯೂಸ್ ಆಫ್ ಫಾರ್ಮ್ ಸಿಕ್ಸ್ ಮೂವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೆರಡು ವೋಟರ್ಸ್ ಮಿಸ್ಯೂಸ್ ಆಗಿರೋದು ನಾವು ನೋಡ್ಬೋದು. ತದನಂತರ ಫಾರ್ ಇನ್ನೊಂದು ಎಕ್ಸಾಂಪಲ್ ಕೊಡ್ತಾ ಹೋದರೆ ಶಾಕುನ್ ರಾಣಿ, a seventy year old women registered twice in two months ಅಂತಾನೂ ಕೂಡ ದಾಖಲೆಯಲ್ಲಿದೆ. So both Shakun Ranis have voted, look how clearly it's done ಅಂತಾನೂ ಕೂಡ ದಾಖಲೆ ಬಿಡುಗಡೆ ಮಾಡಿದ್ದಾರೆ. ಸೊ ಒಂದು ಫೋಟೋಗ್ರಫಿಯಲ್ಲಿ ಒಂದು ಸ್ಲೈಟ್ ಡಿಫ್ರೆನ್ಸಸ್ ಇದೆ. ಸೊ ಇವ್ರು ಕೊಟ್ಟಿರೋ ಪ್ರಕಾರ ನೋಡಿದ್ರೆ the reason is election commission has destroyed C C T V photo footage ಅಂತಾನೂ ಕೂಡ ಕೊಟ್ಟಿದ್ದಾರೆ. So this is how the Bengaluru Central Lok Sabha seats was stolen ಅಂತ ಲಾಸ್ಟಲ್ಲಿ ಕನ್ಕ್ಲೂಷನ್ ಕೊಡಲಾಗಿದೆ. ಸೊ ಈ ಒಂದು ಮತಗಳ್ಳತನ ಕುರಿತು ನಿಮ್ಗೇನು ಮಾಹಿತಿ ಇದೆ ಆ ಒಂದು ಮಾಹಿತಿಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಮತ್ತು ಈ ಒಂದು ದಾಖಲೆ ಏನಿದೆ ಅದನ್ನು ಕೂಡ ಸ್ಕ್ರೀನಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ನಮ್ಮ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.